ಗುಂಡಿಟ್ಟು ಕೊಂದಿರ್ತಕ್ಕಂಥ, ಹೀನ ಕೃತ್ಯ ಮಾಡಿರ್ತಕ್ಕಂಥ ಪಾಕಿಸ್ತಾನಿ ಏಜೆಂಟ್ಗಳಿಗೆ. ಆತ್ಮೀಯರೇ, ಬುದ್ಧನ ನಾಡು, ಬಸವಣ್ಣನ ನಾಡು, ಅಂಬೇಡ್ಕರ್ ನಾಡಿನಲ್ಲಿರ್ತಕ್ಕಂಥ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ಭಾರತ ದೇಶದ ಅನಂತನಾಗ್ ಜಿಲ್ಲೆಯ ಆ ಪುಲ್ವಾಮ ಏನಿದೆ, ಆ ಜಾಗಕ್ಕೆ ಪ್ರವಾಸಿ ತಾಣಕ್ಕೆ ಹೋಗಿರ್ತಕ್ಕಂಥ ದಂಪತಿಗಳ ಸಮೇತವಾಗಿ 26 ಜನಕ್ಕೆ ಗುಂಡಿಟ್ಟು ಕೊಂದಿರ್ತಕ್ಕಂಥ ಪಾಕಿಸ್ತಾನಿ ಕೃತ್ಯವನ್ನು ಪಾಂಡವಪುರದಾದ್ಯಂತ ಪಾಂಡವಪುರದ ವಕೀಲ ಸಂಘ ಉಗ್ರವಾಗಿ ಖಂಡನೆಯನ್ನು ಮಾಡ್ತಾ ಇದೆ. ಸಿಂಧೂ ಕಣಿವೆ ನದಿ ನೀರಿನ ಹಂಚಿಕೆ ವಿಚಾರದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಈ ಸರ್ಕಾರಗಳು ಅವ್ರ ಜೊತೆ ಒಪ್ಪಂದ ಮಾಡ್ಕೊಂಡ ಪರಿಣಾಮವೇ ಇವತ್ತು ಈ ಕೊಲೆಗೆ, ಈ ಅಹಿಂಸೆಗೆ ಕಾರಣ ಆಗಿದೆ. ಯಾಕೆ ಅಂತಂದರೆ ಇದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತೇಳಿ ಇದನ್ನು ವಜಾ ಮಾಡಿದ್ದಾರೆ. ಈಗ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತೇಳಿ ಹೆಸರು ಮಾಡ್ಕೊಂಡಿರ್ತಕ್ಕಂಥ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏನು ಪಾಕಿಸ್ತಾನಿ ಏಜೆಂಟ್ಗಳು, ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳು ನಮ್ಮ ದೇಶದವರಿಗೆ ಹಿಂಸೆನ ಹಿಂಸೆ ಪ್ರತಿರೂಪಕ್ಕೆ ಕೊಟ್ಟಿದ್ದಾರೆ ಅಂದರೆ ತಕ್ಕ ಶಾಸ್ತ್ರವನ್ನು ಮಾಡಬೇಕಾಗಿದೆ. ಆ ಕುಟುಂಬಗಳು ಏನು 26 ಕುಟುಂಬಗಳು ಇವತ್ತು ಮರಣವನ್ನು ಹೊಂದಿದ್ದಾರೆ, ತಲಾ 50 ಕೋಟಿ ಪರಿಹಾರಗಳನ್ನು ಕೂಡ ಈ ಸರ್ಕಾರಗಳು ಘೋಷಣೆ ಮಾಡಬೇಕಾಗಿದೆ. ಒಂದು ವೇಳೆ ಇದೇ ರೀತಿ ಮುಂದುವರೆದದ್ದೇ ಆದರೆ ಪಾಕಿಸ್ತಾನದವ್ರು ಏನಿಲ್ಲಿ ಏಜೆಂಟ್ಗಳು ಇದ್ದೀರೋ ಭಾರತ ದೇಶದಲ್ಲಿ, ನಿಮಗೂ ಕೂಡ ಗುಂಡಿಟ್ಟು ಕೊಲ್ಲುವಂಥ ಕೆಲಸಗಳು ನಡೆದೇ ನಡೀತವೆ. ಇಲ್ಲಿ ಅಹಿಂಸಾ ತತ್ವವನ್ನು ಪಾಲನೆ ಮಾಡ್ತಾ ಇದ್ದಾರೆ ಭಾರತ ದೇಶದಲ್ಲಿ. ಅಹಿಂಸೆಯನ್ನು ನೀವು ಹಿಂಸಾ ಪ್ರತಿರೂಪಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ. ಆದ್ದರಿಂದ ಎಲ್ಲ ಒಗ್ಗಟ್ಟಾಗಿ ಈ ಘಟನೆನ ಖಂಡಿಸ್ತಾ ಇದ್ದೀವಿ. ಜೈ ಭಾರತ್!
ಜೈ ಭಾರತ್!
ಭಾರತ್ ಮಾತಾ ಕಿ.